ನಮಸ್ತೆ karnataka, ಸ್ವಾಭಿಮಾನಿ ಕನ್ನಡಿಗನ ಅಂತರಂಗ ಈ ವಿಶೇಷ ಕಾರ್ಯಕ್ರಮ ನಿಮಗಾಗಿ. ಈ ದಿನದ ನಮ್ಮ ಅತಿಥಿ ಯುವ ಹೋರಾಟಗಾರ. ಇವರು ಹೋರಾಟ ಮಾತ್ರವಲ್ಲ, ಯಾರಾದರೂ ನಾಡು ನುಡಿ ಸಂಸ್ಕೃತಿ ವಿಚಾರದಲ್ಲಿ ಗಾಂಚಲಿಯನ್ನ ಮಾಡಿದ್ರೆ, ಅಂದ್ರೆ ಬಾಲವನ್ನ ಬಿಚ್ಚಿದ್ರೆ ಅವರಿಗೆ ಕ್ಲಾಸ್ ತಗೊಳ್ಳೋದು ಗೊತ್ತು, ಬೀದಿಯಲ್ಲಿ ಬಾವುಟವನ್ನ ಹಿಡಿದು ಕನ್ನಡಾಂಬೆಯ ಸೇವೆ ಮಾಡೋದು ಗೊತ್ತು. ಕನ್ನಡದ ಹಲವಾರು ಹೋರಾಟಗಳಲ್ಲಿ ಇವರು ಪ್ರಾಮಾಣಿಕವಾಗಿ ಪಾಲ್ಗೊಂಡು ದಶಕಗಳಿಗೂ ಹೆಚ್ಚು ಕಾಲ ನನ್ನ ಸೇವೆ ಕನ್ನಡಕ್ಕಾಗಿ, kannada ನಾಡು ನುಡಿಗಾಗಿ ನಾನು ಸದಾ ನಿಲ್ಲುವೆ ಎಂದು ಹೋರಾಟದಲ್ಲಿ ಪ್ರಾಮಾಣಿಕನಾಗಿ kannada ಸೇವೆ ನಿರಂತರವಾಗಿ ಮಾಡುವ ಹಂಬಲದಿಂದ ಹೋರಾಟಗಾರರಾಗಿ KarnatakaRakshanavedike hshivaramegowda ಬಣದಲ್ಲಿ ಕನ್ನಡಾಂಬೆಯ ಸೇವೆಯನ್ನ ಮಾಡುತ್ತಿರುವ ಸ್ವಾಭಿಮಾನಿ ಯುವ ಕನ್ನಡಿಗ ಗುರು ಯಲಹಂಕ ಇವರ ಅಂತರಂಗ ನಿಮ್ಮ ಮುಂದೆ. ನಾನು ಚನ್ನಕೇಶವ್.
ಎಲ್ಲೇ ಏನೇ ಸಮಸ್ಯೆ ಆದ್ರೂ ಪ್ರತಿಭಟಿಸೋದು ನಮಗೆ ಚಿಕ್ಕ ಹುಡುಗನಿಂದ ಇತ್ತು. ಯಾರೋ ಒಬ್ಬ ತಂದೆ ಕುಡಿತಾನೆ ಮಾಡ್ತಾನೆ ಅಂದ ತಕ್ಷಣ ಅವ್ರ ಮಕ್ಕಳನ್ನ ಕೇವಲಾಗಿ ನೋಡೋದು ತಪ್ಪು. ನನ್ನ ಮೇಲೆ ದೂಷಣೆ ಮಾಡ್ಬೇಕಾದಾಗ ನಾನು ಹಿಂಗಿರ್ಬೇಕು ಅನ್ಕೊಂಬಂದೆ, ನನಗ ಅವರಿಂದ ನಾನು ಪಾಠ ಕಲ್ತ್ಬಿಟ್ಟು ಅವ್ರ ಮಕ್ಳು ಇವಾಗ ಎಕ್ಕುಟ್ಟೋಗ್ಬಿಟ್ಟು. ಆದ್ರೆ ಇವತ್ತವರೆಗೂ ನನ್ನ ತಂದೆ ಸಮಾಜದಲ್ಲಿ ನಿನ್ನ ಮಗ ಹಿಂಗೆ ಕೆಟ್ಟದ್ ಮಾಡ್ದ ಅಂತ ತಲೆ ತಗ್ಸಂತ ಒಂದು ಕೆಲಸ ಇವತ್ತು ನಾನು ಈ ವಯಸ್ಸುವರೆಗೂ ಒಂದು ಕೆಲಸ ನಾನು ಮಾಡಿಲ್ಲ ಸರ್. ಈ ಸಂಘಟನೆಗಳಿಗೆ ಹೋಗ್ಬೇಡಿ, ನಿಮ್ನ ಜೈಲ್ಗೆ ಹಾಕ್ಬಿಡ್ತಾರೆ, ನಿಮ್ಗೆ ಕೇಸ್ ಹಾಕ್ಬಿಡ್ತಾರೆ ನೋಡು, ಭಯ ಹಾಕ್ಸ್ಬಿಡೋರು.
ಹೌದು,
ಯಾವುದೇ ಹೋರಾಟಗಳಾಗಿದೆ ಹತ್ತಿಕ್ಕಂತ ಕೆಲಸನ ಯಾವುದೇ ಸರ್ಕಾರ ಬಂದ್ರು ಮಾಡ್ತಾನೆ ಇದೆ. ಪಕ್ಕದೇರೇ ಗೊತ್ತಿರಲ್ಲ, ರಾಜ್ಯಾಧ್ಯಕ್ಷ ಅಂತ ಹಾಕೊಂಡಿದ್ರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂತ ಹಾಕೊಂತಾರೆ.
ಓಕೆ.
ಮಾ ಬೆಳಗಾವಿಗೆ ಒಂದು ರೌಂಡ್ ಹೋಗಿರಲ್ಲ, ಯಾರೋ ಒಬ್ಬನ್ ಟಾರ್ಗೆಟ್ ಮಾಡಿ ಮಾತಾಡಿದ್ದೆ ಮಾತಾಡಿ ಅವನ ತೇಜವಧೆ ಮಾಡಿದಾಗೆ ನಾನು ಮಾತಾಡೀನಿ ಹೊರತು ವೈಯಕ್ತಿಕವಾಗಿ ಜಗದೀಶ್ಗೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಈ ದಿನದ ಸ್ವಾಭಿಮಾನಿ ಕನ್ನಡಿಗನ ಅಂತರಂಗ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಯುವ ಹೋರಾಟಗಾರ, ಸಾಮಾಜಿಕ ಜಾಲತಾಣದಲ್ಲಿ ವಿಭಿನ್ನವಾಗಿ ಸಮಾಜದ ಅಂಕು ಡೊಂಕುಗಳನ್ನ ಗುರುತಿಸಿ ಅವುಗಳ ವಿರುದ್ಧ ಧ್ವನಿ ಎತ್ತುತ್ತಾ ಸದಾ ಹೋರಾಟದ ಧ್ವನಿಯಾಗುವ ಗುರುರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ.
ನಮಸ್ಕಾರ ಸರ್.
ಗುರು ಹೋಗಿ ಯಲಹಂಕ ಗುರು ಆಯ್ತು. ಈ ಒಂದು ಜರ್ನಿಯ ಬಗ್ಗೆ, ನಿಮ್ಮ ಪರಿಚಯದ ಬಗ್ಗೆ ದಯಮಾಡಿ ಹೇಳ್ಬೋದಾ?
ಸರ್, ನನ್ನ ಹೆಸರು guruprasad ವೈಕೆ ಮತ್ತು ಯಲಹಂಕ ಗುರು ಇರ್ಬೋದು, guruprasad ವೈಕೆ.
ಓಕೆ, ಹಾ, ಓಕೆ, ಹಾ,
ನಮ್ಮ ತಂದೆ ಕುಮಾರ್ ವೈಸಿ, ನಮ್ಮ ತಾಯಿ ಭಾಗ್ಯಮ್ಮ ಅವರು, ನನ್ನ ತಂಗಿ ಅಶ್ವಿನಿ, ನಮ್ಮ ಮನೆಯವರು ಶಶಿಕಲಾ ಅಂದ್ಬಿಟ್ಟು.
ಓಕೆ, ಹಾ, ಓಕೆ.
ಮೂಲತಃ ನಾವು ಯಲಹಂಕದಲ್ಲಿರೋದು.
ಯಲಹಂಕನೇ ಗ್ರಾಮ ತಮ್ಮದು,
ಎಲ್ಲ ಯಲಹಂಕ ಐದು ತಲೆಮಾರು ನಮ್ಮ ಯಲಹಂಕ, ಐದು ತಲೆಮಾರಿಂದ ನಮ್ಮ ಯಲಹಂಕದಲ್ಲಿ.
ಐದು ತಲೆಮಾರಿಂದ. ಓಕೆ,
ತೋಟ ಮಾಡಿಕೊಂಡು ಬಂದಂಥ ನಾವು ಮೂಲತಃ ತಿಗಳರು ಒಣ್ಣಿಕುಲ ಕ್ಷತ್ರಿಯ ಅಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಕರ್ಗ.
Yes yes sir yes.
ಆ ಕ್ಷತ್ರಿಯ ಕುಟುಂಬದಲ್ಲಿ ಬೆಳೆದಂಥ ಹುಡುಗ ಇದು. ನಮ್ಮ ತಂದೆಯವರು ಅವರು ಕೂಡ ತೋಟ ಮಾಡೋರು, ಕಾರ್ಪೆಂಟ್ರ್ ಅವರು.
Hmm hmm
ನಮ್ಮ ತಾತ ಅವರು ಬಂದ್ಬಿಟ್ಟು ಇದೇ ಬ್ರಿಟಿಷ್ ಗೌರ್ಮೆಂಟಲ್ಲಿ ಇದ್ದಾಗ ಡಬಲ್ ಸ್ಟಾರ್ ಆಗಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ರು ನಮ್ಮ ತಾತ ಅವರು.
oh super. Okay.
ನಮ್ಮ ಮುತ್ತಾತ ಅವರು ಬಂದು ಮಿಲ್ಟ್ರಿಯಲ್ಲಿ ಇದ್ದವರು.
ಹೌದಾ?
ಹಿಂಗೆ ಇದೇ ರೀತಿ ಹಿಂಗೆ ಈ ರೀತಿ ಬಂದವರು ನಾವು.
ಓಕೆ.
ಏನಂದ್ರೆ ನಮ್ಮ ನಮ್ಮ ಇದರಲ್ಲಿ ಫ್ಯಾಮಿಲಿಯಲ್ಲಿ ಎಲ್ಲರೂ ತಮ್ಮ ಮನೆ ಬಿಟ್ಟು ಹೊರಕ್ಕೆ, ಅಂದರೆ ಸೋಷಲ್ ಸರ್ವಿಸ್, ಸಮಾಜಕ್ಕೆ ಯಾವುದೇ ಒಂದು ರೀತಿಯನ್ನು ಕೊಡುಗೆ ಕೊಟ್ಕೊಂಡ್ ಬಂದಂಥದ್ದು.
ಹ್ಮ್ ಹ್ಮ್ ಸಮಾಜದ ಸೇವೆಯನ್ನ ಮಾಡ್ಕೊಂಬಂದ. Super sir. ನಾನೇನ್ ಅನ್ಕೊಂಡಿದ್ದೆ ಗುರು ಅವರೇ, ತುಂಬಾ ಬಡತನದಲ್ಲಿ ಗುರು ಅವರು ಬೆಳೆದಂಥವ್ರು ಅವರು.
ಹ್ಮ್ ಹಾ ಆ ಆ ಥರ ಇಲ್ಲ ಸರ್, ಸುಮ್ಮನೆ ಹೇಳ್ತಾರೆ ಕೆಲವು ವಿಡಿಯೋಗಳಲ್ಲಿ, ಆ ಥರ ಇಲ್ಲ.
<laughs> ಓಕೆ
ನಾವು ಸಮೃದ್ಧವಾಗಿ ಮನೆಯಲ್ಲಿ ಎಲ್ಲ ಚೆನ್ನಾಗಿ ಆರ್ಥಿಕವಾಗಿ ಇದು ಬಂದಂಥವ್ರು.
ಓಕೆ.
ಏನು ಎಲ್ಲರೂ ರೈತರೇ ಸರ್, ಐವತ್ತಷ್ಟು ಅರವತ್ತಷ್ಟು ಎಲ್ಲ ರೈತರೇ, ಯಾರು ಏನು ಆಫೀಸರ್ಗಳು ಇದ್ದಿಲ್ಲ ಅವಾಗ.
ಒಳ್ಳೆ ರೈತ ರೈತಾಪಿ ಕುಟುಂಬ ತಮ್ಮದು. ಓಕೆ. ಹಾ.
ತೋಟ ಮಾಡ್ಕೊಂಡಿದ್ದವ್ರು. ನಮ್ದು ಮೂಲ ಕಸಬು ಬಂದು ನಾವು ಕ್ಷತ್ರಿಯರಿಂದ ತೋಟ, ಸೊಪ್ಪುಗಳು ಬೆಳೆಯುವಂಥ ಕೆಲಸಗಳು ನಾವು ಮಾಡ್ತಾಯಿದ್ವು.
ಹ್ಮ್ ಓಕೆ
ಆಮೇಲೆ ಈ ಹೂಗಳು ಬೆಳೆಯುವಂಥ ಇದೆ ವೃತ್ತಿನೇ ನಮ್ಮ ಸಮಾಜಕ್ಕಿರೋದು.
ಓಕೆ.
ಇದೇನೆ ಅವತ್ತಿನ ತಲೆಮಾರಿನಿಂದ ನೆಡ್ಸ್ಕೊಂಡ್ ಬರ್ತಾ ಇರೋದು.
ಓ ಸೂಪರ್.
ಆ ರೀತಿ ಮಾಡ್ಕೊಂಡ್ ಬಂದಂತೆ ನಾವು ಹಂಗೆ ಮಾಡ್ಕೊಂಡ್ ಬಂದ್ ಬಂದು ಆಮೇಲೆ ಈ ಬೆಂಗಳೂರು ಬೆಳೀತಾ ಬೆಳೀತಾ ಎಲ್ಲಾರು ವಿದ್ಯಾಭ್ಯಾಸದ ಕಡೆ ತಲೆ ಹಾಕಿದ್ದು.
ಗಮನ ಕೊಟ್ರಿ. ಓಕೆ.
ಅದೇ ರೀತಿ ನಾವು ಓದ್ಕೊಂಬಂದ್ರಿ. ಓದ್ಕೊಂಬಂದಾಗ ನಾನು ಒಬ್ಬನೇ ಮಗ, ನಮ್ಮ ತಾಯಿಗೆ ಪ್ರೀತಿಯ ಮಗ ನಾನು.
ಹ್ಮ್ ಓಕೆ
ನಮ್ಮ ತಂದೆಗೂ ಅಷ್ಟೇ ಸುಮಾ ತುಂಬ ಪ್ರೀತಿ, ಮಗ ಅಂದರೆ ಎಲ್ಲಿಲ್ಲದ ಪ್ರೀತಿ ನಮ್ಮ ತಂದೆಗೂ.
ಓಕೆ.
ಇವರು ಬೆಳೆಸ್ಕೊಂಡ್ ಬರ್ತಾ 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 ನಾನು ಅದೇ ರೀತಿ ಬೆಳ್ಕೊಂಡ್ ಬರ್ತಾ ಇದ್ದೆ.
ಹ್ಮ್
ನನ್ನಲ್ಲಿ ಒಂದಿತ್ತು ಏನಂದ್ರೆ, ನಮ್ಮ ತಾತ ಮುತ್ತಾತ ಅವ್ರದ್ದೆಲ್ಲ ನಮ್ಮ ತ ತಂದೆಯವ್ರು ಹೇಳೋರು, ಏಯ್ ನಿಮ್ಮ ತಾತ ಹಿಂಗಿರೋರು ಕಣೋ, ನಿಮ್ಮ ಮುತ್ತಾತ ಹಿಂಗಿರೋರು ಕಣೋ, ಈ ಥರ ಗತ್ತಲ್ಲಿ ಬೆಳೆದಂಥವ್ರು, ನೀನು ನೀನು ಏನು ಮಾಡ್ತೀಯ ಇಲ್ಲ, ಒಳ್ಳೇದು ಮಾಡು, ಕೆಟ್ಟದ್ದು ಮಾಡಬೇಡ.
ಒಂದೊಳ್ಳೆ ಹಿನ್ನೆಲೆ ಇದೆ, ಸಾಧನೆ ಮಾಡಿದ್ದಾರೆ. ಓಕೆ. ಹ್ಮ್ ಹ್ಮ್
ಅವ್ರು ನಮ್ಮ ನಮ್ಮ ನನ್ನ ತಂದೆ ಹೆಸರು ಉಳಿಸ್ಬೇಕು ನೀನು, ನಮ್ಮ ತಾತನ ಮುತ್ತಾತ ಹಿಂಗೆ ಇದ್ರು ಕಣ, ನೀನು ಈ ರೀತಿ ಒಂದು ನೀನೇನೇ ನಿನ್ನ ಜೀವನದಲ್ಲಿ ಇದು ರೂಢಿಸ್ಕೊಬೇಕು ಅಂತ ಹೇಳ್ಕೊಂಬಂದಾಗ ನಮ್ಮ ತಂದೆಯವ್ರು ಹೇಳೋರು, ನಿಮ್ಮ ತಾತ ಹಿಂಗಿದೆ ಕಣ, ಜೀಪಲ್ಲಿ ಬರ್ಬೇಕಂದ್ರೆ ಈ ರೀತಿ ಇರೋರು ಗತ್ತಲ್ಲಿ ಅರವತ್ತು ವರ್ಷಕ್ಕೆ ಅರವತ್ತು ವರ್ಷದವರೆಗೂ ನಿಮ್ಮ ಮುತ್ತಾತ ಈ ರೀತಿ ಆ ಪದಕಾಲ ಗೆದ್ಕೊಂಬಂದಿರು ಅಂತ ಹೇಳೋರು.
ಯಾರು ಯಾರು ಹೇಳ್ತಾ ಇದ್ರು ಆ ಥರ? ತಂದೆಯವರು ಹೇಳ್ತಾ ಇದ್ರು. ಹಾ ಹಾ. ಓಕೆ. ಹಾ ಹಾ.
ಆ ರೀತಿ ಮಾಡ್ಕೊಂಬಂದಾಗ ನನಗೂ ಒಂದು ಉತ್ತೇಜನ ಬಂತು, ಓ ನಮ್ಮ ತಾತ ಹಿಂಗಿರೋ ಮುತ್ತಾತ ಹಿಂಗಿರೋ, ಹಂಗೆ ಈ ರೀತಿ ಓ ಓದ್ಕೊಂಡು ಮಾಡ್ಕೊಂಡ್ ಬರ್ಬೇಕಾದಾಗ ಹಂಗೆ ನಿಧಾನಕ್ಕೆ ಸೇರ್ಕೊಂತ ಎಲ್ಲೇ ಏನೇ ಸಮಸ್ಯೆ ಆದ್ರೂ ಪ್ರತಿಭಟಿಸೋದು ನನಗೆ ಚಿಕ್ಕ ಹುಡುಗನಿಂದ ಇತ್ತು.
ಹ್ಮ್ ಹ್ಮ್
ಇವರೇ ದೊಡ್ಡವರು ಚಿಕ್ಕವರು ಅನ್ನೋದೇನಿಲ್ಲ, ಎಲ್ಲಿ ತಪ್ಪಿದೆಯೋ ಅಲ್ಲಿ ಎತ್ತಿಡಿಯೋಂಥ ಕೆಲಸ ನಾನು ಮಾಡ್ತಾ ಇದ್ದೆ.
ಹಾ.
ಅದು ಸ್ಕೂಲಾಗ ಆಗಿರ್ಬೋದು, ಕಾಲೇಜಲ್ಲೂ ಆಗಿರ್ಬೋದು.
ಓಕೆ. ಹ್ಮ್
ತಿರ್ಗಿ ಆಮೇಲೆ ಓದೋದ್ರಲ್ಲಿ ನೀವೇ ಅಂದಾಗ ನನಗೇನು ಅಂತ ಏನಿಲ್ಲ, ನೂರಕ್ಕೆ ಎಲ್ರೂ ನೂರು ತೆಗಿಬೇಕು, ತೊಂಬತ್ತು ತೆಗಿಬೇಕಂದ್ರೆ ನಾನು ಪಾಸ್ ಆಗಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಸೀಮಿತ ಇದ್ದೆ.
ಓಕೆ.
ತಿರ್ಗಿ ಆಮೇಲೆ ನೀವು ನಾನು ಹೋರಾಟಗಾರ ಅಂದ ತಕ್ಷಣ ನಾನು ಸುಳ್ಳು ಹೇಳಬಾರ್ದು. ಏನು ನಾನು kannada ಆಗಿರ್ಬೋದು ಯಾವುದೇ ಆಗಲಿ, ಏನನ್ನು ಪಂಡಿತ್ನೇನಲ್ಲ, ಆವ್ರೇಜ್ ಸ್ಟೂಡೆಂಟೇ ನಾನು.
ಹ್ಮ್ ಓಕೆ.
ಪಾಸ್ ಆಗಕ್ಕೆ ಎಷ್ಟು ಬೇಕೋ, ಮೋ ವರ್ಷ ವರ್ಷ ಮುಂದಕ್ಕೆ ಹೋಗಕ್ಕೆ ಎಷ್ಟು ಬೇಕೋ ಅಷ್ಟಿಗೆ ಮಾತ್ರ ನಾನು ಇದು ಮಾಡ್ಕೊಂಬಂದಿದ್ದೀನಿ, ನೆಡ್ಸ್ಕೊಂಡು ಬಂದಿದ್ದೀನಿ.
ತಲೆ ಕೆಡ್ಸ್ಕೊಳ್ತಾ ಇದ್ರಿ ಅಷ್ಟೇ. <laughs> ಓಕೆ.
ಕಾಲೇಜಲ್ಲೂ ಅಷ್ಟೇ, ಎಷ್ಟು ನಾನು ಪಾಸ್ ಆಗೋಕ್ಕೆ ಮುಂದಕ್ಕೆ ಏನು ಹೋಗ್ಬೇಕು, ಡಿಗ್ರಿಗೆ ಹೋಗ್ಬೇಕು ಅಷ್ಟಕ್ಕೆ ಮಾತ್ರನೇ ಅಂತ ಏನು ನಾನು ಓದೋದ್ರಲ್ಲಿ ಏನು ಸಾಧನೆ ಮಾಡಿಲ್ಲ.
ಹಾ. ಟಾಪರ್ ಆಗ್ಬೇಕು ಅಂತ ಏನಿಲ್ಲ.
ಟಾಪರ್ ಏನಿಲ್ಲ, ನಾನು ಲಾಸ್ಟ್ ಬೆಂಚ್ ನಾನು.
ತಾತ ಮುತ್ತಾತ ಎಲ್ಲ ಸರ್ಕಾರಿ ಅಧಿಕಾರಿಗಳು, ತಾವು ಕೂಡ ಆ- ಆ ದೃಷ್ಟಿಯಲ್ಲಿ ಹೋಗ್ಬೇಕು ಅನ್ನೋದು ಏನಾರು ಇತ್ತ ನಿಮ್ ತಂದೆಯವ್ರಿಗೆ?
ಹ್ಮ್
ನಿಮ್ ತಂದೆ ಏನ್ ಕೆಲಸ ಮಾಡ್ತಾ ಇದ್ರು ಸರ್?
ಇಲ್ಲಿ ನಮ್ಮ ತಂದೆ ತೋಟ ಮಾಡೋರು, ಆ ಕಾರ್ಪೆಂಟ್ರು, ಈ ರೀತಿ ಮಾಡ್ಕೊಂಬಂದವ್ರೆ.
ಓಕೆ, ಅವ್ರ ಅಗ್ರಿಕಲ್ಚರ್. ಹ್ಮ್ ಓಕೆ,
ನಮ್ಮ ತಾತ ಎಲ್ಲ ಚೆನ್ನಾಗಿ ಓದಿ ಇದು ಮಾಡಿ ಇದು ಮಾಡ್ಕೊಂಬಂದಿದ್ದು.
ಯಾಕೆಂದ್ರೆ ತಂದೆಯ ಒಂದು ಇನ್ಸ್ಪಿರೇಷನ್ ಮಾತುಗಳು ಸದಾ ಇತ್ತು.
ತಂದೆ ಇನ್ಸ್ಪಿರೆನ್ಸ್ ಅಂದ್ರೆ ಇವತ್ತು ಅವರು ಓದಿಲ್ದಿರ್ಬೋದು, ನನ್ನನ್ನು ಓದಿಸೋರು ನಮ್ಮ ತಂದೆಯವರು.
ಓಕೆ.
ಏ ನೀನು ಓದು ಮಾಡು, ಯಾವತ್ತೂ ನಮ್ಮ ತಂದೆ ನೀನ್ ಏನ್ ಬೇಕೋ ಮಾಡು, ನೀನ್ ಏನು ಓದ್ತಾ ಇದ್ದೆ ಅಂತ ಕೇಳಿದೆ, ಚೆನ್ನಾಗಿ ಓದು ಮಾಡು, ನೀನ್ ಏನೋ ಒಂದು ಮಾಡು.
ಹ್ಮ್ ಓಕೆ.
ಅದು ನಮ್ಮ ನಮ್ಮ ತಾತ ಹೇಳಿದ್ರು, ಡಿಪಾರ್ಟ್ಮೆಂಟ್ ಇದ್ರಲ್ಲಿ ನಮ್ಮ ತಾತ.
ಹ್ಮ್ ಹ್ಮ್
ನನ್ನ ಅವರು ನನಗೆ ಸಂಜೆ ಕೈ ಹಿಡ್ಕೊಂಡು ಪ್ರತಿಯೊಂದು ಕರ್ಕೊಂಡು ಹೋಗಿ ಬರ್ತಾರೆ ನಮ್ಮ ತಾತ ಚಿಕ್ಕ ವಯಸ್ಸಲ್ಲಿ.
ಓಕೆ. ಹ್ಮ್
ನಮ್ಮ ತಂದೆಗೆ ಹೇಳೋರಂತೆ, ಲೇ ಇವನ ಏನು ಮುಟ್ಬೇಡ ಕಣ, ಇವನು ಏನು ಹೇಳಕ್ ಹೋಗ್ಬೇಡ, ನೀನ್ ಏನು ಹೇಳಕ್ ಹೋಗ್ಬೇಡ, ಇವನು ಇವತ್ತಲ್ಲ ನಾಳೆ ನಾಲ್ಕು ಜನಕ್ಕೆ ಒಳ್ಳೆ ಮಾಡ ಒಳ್ಳೆ ಕೆಲಸ ಮಾಡೋಂಥವು ಮನುಷ್ಯ ಆಗ್ತಾನೆ, ಒಳ್ಳೆ ವ್ಯಕ್ತಿ ಆಗ್ತಾನೆ.
ಹ್ಮ್ ಹಾ, ಒಬ್ಬ ಒಳ್ಳೆ ವ್ಯಕ್ತಿ ವ್ಯಕ್ತಿ ಹ್ಮ್
ನೀವು ಯಾವುದೇ ಕಾರಣಕ್ಕೆ ಇವ್ನಿಗೇನು ಅಡೆತಡೆ ಹಾಕ್ಬೇಡ್ರಿ, ಇವನ್ ಜೀವನದಲ್ಲಿ ಏನೇ ಒಂದು ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡೋಂಥದ್ದು ಹಾಗೆ ಆಗ್ತಾನೆ ಅಂದ್ಬಿಟ್ಟು ಅವತ್ತು ನಮ್ಮ ತಾತ ಹೇಳಿದ್ರು.
ಓಕೆ
ಅದೇ ರೀತಿ ನಮ್ಮ ತಂದೆ ನಾನು ಇವತ್ತವರೆಗೂ ನಾನು ಏನೇ ಕೆಲಸ ಮಾಡೋದು ಒಂದಕ್ಕೂ ನೀನು ಮಾಡಬೇಡಪ್ಪ ಅಂತ ಹೇಳಿಲ್ಲ.
ಓಕೆ ಓಕೆ.
ಎಲ್ಲ ಮಗನಿಂದ ಅದನ್ನ ಬಾಚ್ಕೊಂಬ, ಇದನ್ನ ಬಾಚ್ಕೊಂಬ, ದುಡ್ಡು ಮಾಡ್ಕೊಂಬ, ಇನ್ನೊಂದು ಮಾಡು, ನನ್ನ ಹಂಗಿದ್ ಮಾಡು ಅಂತ ಹೇಳಿದ್ರು.
ಹ್ಮ್
ನಮ್ಮ ತಂದೆ ಇವತ್ತು ನನಗೆ ನೀನು ನನಗೆ ಇದು ಮಾಡು ಅದು ಮಾಡು ಅಂತ ಇವತ್ತು ಹೇಳಿಲ್ಲ ಸರ್. ನಾನು ಅಷ್ಟು ಸಹಕಾರ ಕೊಟ್ಕೊಂಬಂದ. ನಮ್ಮ ತಾಯಿನೂ ಅಷ್ಟೇ, ನನ್ನಿಂದ ಏನೂ ಬಯಸಿಲ್ಲ ನಮ್ಮ ತಾಯಿ, ನೀನು ಒಳ್ಳೇದೇ ಬಯಸಿದ್ರು.
ಸೂಪರ್. ಹಾ
ನಾನು ನಾನು ನಿನ್ಗೆ ಎತ್ತಿದ್ದೀನಿ, ಏ ನೀನೊಂದು ನಾಲ್ಕು ಜನಕ್ಕೆ ಸಹಾಯ ಮಾಡು ಹೊರತು ಯಾರ್ದು ದುಡ್ಡು ಬೇಡ ಕಣ, ಮೋಸದ ದುಡ್ಡು ಯಾರಿಗೂ ಮೋಸ ಮಾಡಬೇಡ, ಇರೋಷ್ಟು ನೀನು ನಾಲ್ಕು ಜನಕ್ಕೆ ಸಹಾಯ ಮಾಡು ಅಂತ ಹೇಳಿದ್ರು.
ಹ್ಮ್ ಹಾ ಹ್ಮ್
ಅದೇ ರೀತಿ ಸರ್ ಅದೇ ಶಾಲೆಯಿಂದನೂ ನಾನು ಮಾಡ್ಕೊಂಡೇ ಬರ್ತಾ ಇದ್ದೆ.
ಹ್ಮ್
ಕೆಲವು ಇದರಲ್ಲಿ ಸ್ವಲ್ಪ ಇದು ಹೇಳಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ ನನಗೆ. ಈಗ ರಾಜ್ಯ ಜನತೆಗೆ ಇವತ್ತು ನಾನು ನಮ್ಮೂರಲ್ಲಿ ಇರೋವಾಗ ನಮಗೆಲ್ಲ ಗೊತ್ತಿರುತ್ತೆ, ರಾಜ್ಯ ಜನತೆಗೆ ನಾನು ಹೇಳಬಾರ್ದು.
ಪ್ಲೀಸ್ ಸರ್ ಹೇಳಿ ನೋಡೋಣ. ಹಾ
ತುಂಬ ನಾನು ನೋವು ತಿಂದಿದ್ದೀನಿ, ಹೆಂಗೆ ಇದಕ್ಕೆಲ್ಲ ಬಂದೆ, ಮನ್ಸು ಗಟ್ಟಿ ಆಯ್ತು ಅನ್ನೋದ್ರೆ. ಕೆಲವು ಜಾಗದಲ್ಲಿ ಏನಾಯ್ತಂದ್ರೆ ನಾನು ಬೆಳೀತಾ ಬೆಳೀತಾ ಸ್ವಲ್ಪ ನಮ್ಮ ತಂದೆ ಅವ್ರೇನೇ ಮಾಡಿ ನಮ್ಮ ತಂದೆನೇ, ನಂಗೆ ನನ್ನ ತಂದೆನೇ ಕಿಂಗು.
ಓಕೆ. ಹ್ಮ್ ಖಂಡಿತ.
ಆದರೆ ಏನಾಯ್ತಂದ್ರೆ ಸ್ವಲ್ಪ ನಮ್ಮ ತಂದೆ ಈಗಿನ ಕಾಲದಲ್ಲಿ ಕುಡಿಯೋದೆಲ್ಲ ಪ್ಯಾಷನ್ ಸರ್.
ಹೌದು.
ಇವತ್ತು ನೀವೇನೇ ಕುಡೀಲಿ, ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಇಪ್ಪತ್ತೈದು ವರ್ಷ ಹಿಂದ್ಗಡೆ ಅದು ಮಾತು ಸರ್.
ಹ್ಮ್ ಓಕೆ
ಕುಡಿತಾನಂದ್ರೆ ಜನ ನೋಡೋ ರೀತಿನೇ ಬೇರೆ ಇತ್ತು.
ಓಕೆ, ಹೌದು, ಖಂಡಿತ.
ನಮ್ಮಪ್ಪ ಕುಡಿತಾ ಇದ್ದಿದ್ದು ಅವ್ರ ದುಡ್ಡಲ್ಲೇನೆ, ಬೇರೆ ದುಡ್ಡಲ್ಲೇನು ಕುಡಿತಾ ಇದ್ದಿಲ್ಲ.
ಹಾ ಹಾ
ಏನಾಗುತ್ತೆ ಅಂದ್ರೆ ಕೆಲವರು ತಾವು ಕಿಲಾಡಿ ಎಣ್ಸ್ಕೊಳಕ್ಕೆ ಅಕ್ಕಪಕ್ಕದವ್ರು ತಮ್ಮ ತೂತ್ನ ತಾವು ಮುಚ್ಕೊಳಕ್ಕೆ ಏನ್ ಮಾಡೋರು, ನಮ್ಮ ತಂದೆ ಸ್ವಲ್ಪ ಕುಡಿಯೋರು.
ಹ್ಮ್ ಹ್ಮ್
ಓಪನ್ ಆಗಿ ಹೇಳ್ತೇನೆ, ಇವತ್ತು ಎಲ್ಲೋ ಯಾ ನಿರ್ದೇಶ ಇದಲ್ಲೂ ಹೇಳಿಲ್ಲ ನಾನು.
ಓಕೆ.
ಕುಡಿತಾರು.
ಹಾ
ಅದಕ್ಕೆ ಏನ್ ಮಾಡೋರು, ಸ್ವಲ್ಪ ಜಾಸ್ತಿ ಕುಡಿಯೋರು.
ಹ್ಮ್
ಕುಡ್ದಿದ ತಕ್ಷಣ ಏನ್ ಮಾಡೋರು ಅಂದ್ರೆ ಇವ್ರ ತೂತುಗಳು ಮುಚ್ಕೊಳಕ್ಕೆ ಹಿಂಗ್ ಕುಡಿತಾನೆ ಇವನು ಮಗ, ಇವ್ನು ಹಿಂಗೆ ದೂರವ್ರು, ಅವ್ರ ಮಗನೇ ಇವನ, ಇವ್ರ ಮಗನ ಹಿಂಗೆ ಇವರು ಇವ್ರದ್ದು ಊರ್ ಬಾಗ್ಲಾಗಿರುತ್ತೆ.
ಹಾ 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 ಓಕೆ. ನಿಮ್ಮ ತಂದೆನ ದೂರೋರು ತುಂಬಾ. ಹ್ಮ್ ಹ್ಮ್ ಓಕೆ. ಹಾ.
ಆದ್ರೆ ನಾನು ಹೇಳ್ತೀನಿ ಏನಂದ್ರೆ, ಯಾರೇ ಆಗಿಲ್ಲ ಸರ್, ತಂದೆ ಕುಡ್ದಿರ್ಬೋದು, ತಂದೆ ಕುಡ್ದ ಮಟ್ಟಕ್ಕೆ ಇಡೀ ಕುಟುಂಬನೇ ದೂರ ಅಂತ ಕೆಲ್ಸನ ಯಾರೂ ಮಾಡಬಾರ್ದು.
ಹ್ಮ್. ಹ್ಮ್. ಮಾಡಬಾರ್ದು. ಖಂಡಿತ.
ಅಕ್ಕಪಕ್ಕ ಜನಗಳು ಸಹಕಾರ ಕೊಡಬೇಕು. ಇವತ್ತು ಪ್ಯಾಷನ್ ಆಗಿದೆ ಕುಡಿಯೋದು, ಅವತ್ತೇನು ಗೊತ್ತಾ, ಕುಡಿದ್ಬಿಟ್ರೆ ಏನು ಮಹಾ ಅಪರಾಧ.
ಹ್ಮ್.
ಒಂದು ಕಾರ್ಯಕ್ರಮ ಕರಿಬೇಕಂದ್ರೆ ನೂರು ಸರಿ ಯೋಚನೆ ಮಾಡೋದು, ಮನೆಗೆ ಬರ್ಬೇಕಂದ್ರೆ ನೂರು ಸರಿ ಯೋಚನೆ ಮಾಡೋದು, ಲೆವೆಲ್ ಮಾಡೋದು, ಇವು ಮಾಡೋದು.
ಹ್ಮ್. ಹ್ಮ್.
ಇವತ್ತು ನಾನು ಕಾರ್ಯಕ್ರಮಗಳಿಗೆ ಹೋಗ್ಬೇಕಂದ್ರೆ ಯಾವ್ದಕ್ಕೆ ಹೋಗ್ಲಿ ಕಾರ್ಯಕ್ರಮ ಅಂದ್ರೆ ಅಷ್ಟು ಬರ್ತಿದ್ದೆ ನಮ್ಮ ಮನೆಗೆ.
ಹ್ಮ್. ಓಕೆ.
ನನ್ನ ಕರೀತಾ ಇರೋದು, ನಮ್ಮ ಮನೆಗೆ ಬರ್ತಾರೆ ನಗನ ಪತ್ರೆ ವಾಟ್ಸಪ್ಪಲ್ಲಿ ಬರೋದಕ್ಕೆ ಹೋಗಿ ಪುರ್ಸತ್ತಿಲ್ಲ ನಮಗೆ.
ಹ್ಮ್.
ಅವಾಗ ಇಷ್ಟು ಹೇಳ್ಸೋದು, ಇವನ್ ಮಗನ ಇವನ್ ನೋಡ್ಬಿಡ್ತೀವಿ ನಾವೇನು ಮಾಡ್ತಾನ ಇವನ್ ಮಗನ ಅನ್ನೋರು.
ಓಕೆ. ಹಾ. ಹೌದು.
ಇವತ್ತು ಹೇಳ್ದೋರು ಮನೆಗಳಾಗಲ್ಲ, ದೇವ್ರು ಏನು ಮಾಡ್ಬೇಕೋ ಅದು ಮಾಡಿದ್ದಾನೆ.
ಹ್ಮ್.
ನಾನು ನಂಬಿದ್ದು ಭುವನೇಶ್ವರಿ ತಾಯಿ ನನ್ನ ಕೈ ಬಿಟ್ಟಿಲ್ಲ, ನನ್ನ ಕಾಪಾಡ್ಕೊಂಡು ಬಂತು.
ಖಂಡಿತ. ಖಂಡಿತ.
ಆದರೆ ನಾನು ಹೇಳೋದಷ್ಟೇ, ಯಾರೋ ಒಬ್ಬ ತಂದೆ ಕುಡಿತಾನೆ ಮಾಡ್ತಾನೆ ಅಂದ ತಕ್ಷಣ ಅವ್ರ ಮಕ್ಕಳನ್ನ ಕೇವಲಾಗಿ ನೋಡೋದು ತಪ್ಪು.
ಹೌದು.
ಎಲ್ಲರಿಗೂ ವೈಯಕ್ತಿಕವಾಗಿ ಜೀವನ ಮಾಡೋ ಅಧಿಕಾರ ಎಲ್ಲರಿಗೂ ಇರುತ್ತೆ. ಒಬ್ಬನ ತೇಜವಧೆ ಮಾಡೋದನ್ನ ಯಾರು ಮಾಡಕ್ ಹೋಗ್ಬಾರ್ದು. ನನಗೆ ನನ್ನಂಥ ಸಾವಿರಾರು ಮನೆ ಇದೆ ಸರ್, ಯಾರು ಕುಡಿಯಲ್ಲ, ಆಯ್ತಾ?
ಹೌದು.
ಅವ್ರಿಗೆ ನೋವಾಗಿರುತ್ತೆ. ಈ ವಿಡಿಯೋ ನೋಡಿದ್ರೆ ಕೆಲವರು ನೋವು ಗೊತ್ತಾಗಿರುತ್ತೆ.
ಹ್ಮ್.
ತಂದೆ ಮಾಡಿದ ತಕ್ಷಣ ಅದಕ್ಕೆ ಮಗನಿಗೆ ಇದು ಮಾಡೋದು ತಪ್ಪಾಗುತ್ತೆ, ಮನೆಗಳವ್ರಿಗೆ ದೂರೋದು ತಪ್ಪಾಗುತ್ತೆ.
ಹೌದು.
ಅವತ್ತು ಯಾರು ಅವಮಾನ ಮಾಡೋದಲ್ಲ ಅವ್ರಿಗೆ ತಕ್ಕ ಪಾಠ ನೀವು ಕೊಟ್ಟಿದ್ದೀನಿ, ಇನ್ನು ಮುಂದಕ್ಕೂ ಕೊಡ್ತೀನಿ.
ಹ್ಮ್.
ಆದ್ರೆ ನಾನು ಇವತ್ತು ಹಿಂಗಿದ್ದೀನಿ ಅಂದ್ಬಿಟ್ಟು ಅವ್ರನ್ನ ದೂರಕ್ಕೆ ಹೋಗಲ್ಲ. ಅವತ್ತು ನನ್ನ ಪರಿಸ್ಥಿತಿ ಹಂಗಿತ್ತು, ನಮ್ಮ ಮನೆ ಪರಿಸ್ಥಿತಿ ಹಂಗಿತ್ತು, ಅದನ್ನ ಬಳಸ್ಕೊಂಡು ಹೂವು ಹೂವು ಮಾತುಗಳು ಮಾತಾಡಿದ್ರು, ಮನೆ ಬಂದಂಗೆ ಮಾತಾಡಿದ್ರು.
ಹ್ಮ್. ತುಂಬಾ ನೋವು ಮಾಡೋದು, ಇಡೀ ಕುಟುಂಬಕ್ಕೆ ಅವಮಾನ ಮಾಡ.
ಅವ್ನ ಮಗನ ಜೊತೆ ಸೇರ್ಬಾರ್ದು. ನಾನು ನನ್ನ ಮನೆಗೆ ನಾನು ಅವರಪ್ಪ ಕುಡಿತಾನೆ ಅವನ ಜೊತೆ ಸೇರ್ಬಾರ್ದು ಅಂತ ಹೇಳ್ತಾರೆ ಹುಡುಗರು.
ಹ್ಮ್. ಹ್ಮ್.
ನಾನು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಬಾಲ್ಯದಲ್ಲಿ ಸೇರ್ಬಾರ್ದು, ಅವರಪ್ಪ ಕುಡಿತಾನೆ ಅಂತ ಹೇಳಿದ್ರು.
ಓಕೆ. ನೀವು ಹಾಳಾಗ್ಬಿಡ್ತೀರಾ ಅವನ ಜೊತೆ.
ಹಾ, ಜೊತೆಗೆ ಸೇರ್ಬಾರ್ದೆ. ಇವತ್ತು ಅದೇ ಚಾಲೆಂಜ್ ಆಗಿದೆ ಸರ್. ಸಿಗರೇಟ್ ಮುಟ್ಬಾರ್ದು, ಎಣ್ಣೆ ಮುಟ್ಬಾರ್ದು, ಜೂಜ್ ಆಡಬಾರ್ದು, ಹೆಂಗಸು ಸವಾಸ ಮಾಡಬಾರ್ದು.
ಹ್ಮ್. ಹ್ಮ್. ಸೂಪರ್.
ಇದು ನಾನು ಕಲ್ತಿದ್ದು ಆ ದುಶ್ಮನಗಳಿಂದನೇ.
ಹ್ಮ್.
ಇವತ್ತು ನನಗೆ ಹೇಳಿದ ಅದೇ ಮಕ್ಕಳು ಅವ್ರ ದೇವ್ರು ನೋಡ್ಸಿದ್ದಾನೆ, ಆಯ್ತಾ?
ಹಾ.
ಯಾರಿಗೆ ಹೇಳಿ ಬೆಳೆಯೋ ಹುಡುಗರಲ್ಲಿ ಮನ್ಸಿಗೆ ನೋವಾಗಂಗೆ ಯಾರೂ ಮಾತಾಡಬಾರ್ದು.
ಖಂಡಿತ ಸರ್.
ಅವತ್ತು ಮಾತಾಡಿದ್ಕೆ ಇವತ್ತು ನಾನು ಬಂದು ಇಲ್ಲಿ ಕುಂತಿದ್ದೀನಿ.
ಖಂಡಿತ.
ಅವತ್ತು ನನ್ನ ತೇಜವಧೆ ಮಾಡಿದ್ರು, ನನ್ನ ಏಳ್ಸಿದ್ರು, ಇವಣ ಅಂದ್ರು. ಇವತ್ತು ನಾನು ಏನನ್ನು ತಲೆ ಕೆಡ್ಸ್ಕೊಂಡಿಲ್ಲ. ಭುವನೇಶ್ವರನ್ ನೆನೆಸ್ಕೊಂಡು ನನ್ನ ತಾಯಿ ತಂದೆ ಆಶೀರ್ವಾದ. ಇವತ್ತು ನಾನು ಏನಾದ್ರು ನಮ್ಮ ತಂದೆ ತಾಯಿ ಆಶೀರ್ವಾದ, ನನ್ನ ತಂಗಿ ಸಹಕಾರ, ನಮ್ಮ ಮನೆಯವ್ರ ಸಹಕಾರ, ನಾನು ಏನೇ ಮಾಡಿ ಮಾಡ್ತಾ ಇದ್ದೀನಿ. ನೀವು ಅವತ್ತು ನನ್ನ ಕುಗ್ಸಿದ್ರು, ನಾನು ಕುಗ್ಗಿಲ್ಲ. ನಾನು ಏನಾರ ಮಾಡಿ ಯಾರು ನನಗೆ ನಮ್ಮ ಮನೆಗೆ ತೇಜವಧೆ ಮಾಡಿದ್ರು, ನನ್ನನ್ನು ತೇಜವಧೆ ಮಾಡಿದ್ರು, ಅವ್ರ ಮುಂದೆ ಮೆಟ್ಟಿ ನಿಲ್ಲಬೇಕು ಅಂದ್ಬಿಟ್ಟು ಇವತ್ತವರೆಗೂ ನಾನು ನಿಂತ್ಕೊಂಡು ಬರ್ತಾನೆ ಇದ್ದೀನಿ. ಇವತ್ತು ಅವ್ರಿಗೆ ಗೊತ್ತಿದೆ.
ಖಂಡಿತ.
ಇವತ್ತು ನಾವು ತಂದಿದ್ದು ಈ ಮಾತು ಅನ್ಬಿಟ್ರೆ ಮಾ ಅವನ ಜೊತೆಗೆ ಸೇರ್ಬಾಡಿ ಅಂತ ಹೇಳಿದ್ರೆ, ಇವತ್ತು ನಾನು ಏನು ಕೆಟ್ಟದ್ದು ಯಾರಿಗೂ ಏನು ಬಯಸಿಲ್ಲ ಸರ್, ಒಳ್ಳೇದೇ ಬಯಸಿದ್ದೀನಿ.
ಹ್ಮ್.
ಇವತ್ತು ಆ ಮಾತು ಮಾತಾಡೋರು ಇವತ್ತು ನಾನು ನೋಡಿದಾಗಲ್ಲ ನನಗೆ ಅನಿಸುತ್ತೆ, ಅವತ್ತು ಅವರೆಲ್ಲ ಆ ಮಾತು ಅಂದಿದ್ದಕ್ಕೆ ನಾನು ಈ ವೇದಿಕೆ ಮೇಲೆ ತಾವು ಬಂದು ಇಲ್ಲಿ ಕುಂತ್ಕೊಂಡಿದ್ದೀನಿ. ಅವತ್ತು ಅವರೆಲ್ಲ ನನಗೆ ಆ ಮಾತು ಅಂದಿಲ್ಲ ಅಂದರೆ ನಾನು ಎಲ್ಲೋ ಎಲ್ಲ ಸಾಮಾನ್ಯ ಥರ ಇದ್ಬಿಟ್ಟು ಬೆಳಗ್ಗೆ ಎದ್ದು ಬಾಕ್ಸ್ ಕಟ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಸರ್, ಅಂದ್ರೆ ಈಗ ಇಲ್ಲಿ ಇನ್ನೊಂದು ಗಮನಿಸ್ಬೇಕು ಸರ್, ತಾವು ಎಲ್ಲರ ಒಂದು ಹೀಯಾಳಿಸುವ ಮಾತುಗಳನ್ನ ಚಾಲೆಂಜಿಂಗ್ ಆಗಿ ಚಿಕ್ಕಂದ್ರಿಂದನೇ ಆ ನೋವನ್ನ ಅನುಭವಿಸಿ ತಾವು ಏನಾರ ಸಾಧಿಸ್ಬೇಕು, ನಾನು ಇದನ್ನ ಬದಲಾಯಿಸ್ಬೇಕು, ನನ್ನ ಕುಟುಂಬಕ್ಕೆ ಬಂದಿರತಕ್ಕಂಥ ಈ ಒಂದು ಸಮಸ್ಯೆಗಳನ್ನ, ಈ ಮಾತುಗಳನ್ನ ಅಂತ ತಾವು ಒಳ್ಳೆ ತೀರ್ಮಾನಗಳನ್ನ ಮಾಡಿದ್ರಿ.
ಯಾರೋ ಕುಡ್ದಿದ್ದೇನಿಲ್ಲ, ಇವತ್ತು ನನ್ನ ಸ್ನೇಹಿತರು ಕುಡಿತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ಕುಡ್ದಿರ್ಬೋದು, ಅದು ಕುಡಿತಾನ ಅಂದ್ಬಿಟ್ಟು ನಮ್ಮ ತಂದೆಯಿಂದ ಕುಡಿತನ ಕುಡಿತನ ಅಂದ್ಬಿಟ್ಟು ಅವನ ಮಗನಿಗೆ ಎಷ್ಟು ನೋವು ಸಮಾಜದಲ್ಲಿ ಕೊಟ್ಟಿದೆ ಅನ್ನೋದು ತಮ್ಗೆ ಗೊತ್ತಿಲ್ಲ.
ಬರೀ ಆ ಕುಡಿಯೋ ವಿಚಾರದಲ್ಲಿ.
ಕುಡಿಯೋ ವಿಷಯದಲ್ಲಿ ಅವ್ರ ಮನೆಗಳವ್ರಿಗೆ ಕೊಡ್ತಾರ, ಸಮಾಜ ಕೊಡುವಂಥ ಗೌರವ ಇದೆಯಲ್ಲ, ಅದು ಅಲ್ಲಿ ಅನುಭವಿಸಿದ್ರೆ ಗೊತ್ತಾಗುತ್ತೆ ನಿಮಗೆ.
ಹ್ಮ್
ನಾನು ಅನುಭವಿಸಿದ್ದೀನಿ.
ಓಕೆ ಹ್ಮ್
ನಮ್ಮ ತಂದೆ ಕುಡ್ದಿರ್ಬಾರ್ದು, ಅವ್ರ ದುಡ್ಡೆಲ್ಲ ಅವ್ರು ಕುಡ್ದವ್ರೆ, ಮಜಾ ಮಾಡವ್ರೆ. ಆದ್ರೆ ಕುಡಿತನ ಅನ್ನೋದು ಪದ ಇಟ್ಕೊಂಡು ನಮ್ಮನ್ನ ಡಿಗ್ರೇಡ್ ಮಾಡಕ್ ಬರ್ತಾರಲ್ಲ, ಇವರು ಕುಡಿತಾರೆ, ಅದೆಲ್ಲ ಕಮ್ಮಿ ಕುಡಿಯೋನ್ ಜಾಸ್ತಿ ಕುಡಿಯೋಣ ಆ ಥರ.
ಹ್ಮ್ ಹೌದು ಹೌದು
ಇವರು ತೂತ್ ಮುಚ್ಕೊಳಕ್ಕೆ ಈ ಥರ ಇದು ಮಾಡ್ತಾರೆ. ಅವ್ರಿಗೆ ಅವ್ರ ಅವ್ರ ಮಕ್ಕಳಿಗೆ ಇವ್ರು ನೋಡೋ ರೀತಿಗಳಿರುತ್ತಲ್ಲ ಸಮಾಜ, ಕುಡಿಯೋನ್ ಮಗನ ಸಮಾಜ ನೋಡುತ್ತಲ್ಲ ರೀತಿ, ಅದೇ ನಾನು ಇಲ್ಲಿಗೆ ಎತ್ಕೊಂಬಂದು ಇಳಿದ್ದು ಇಲ್ಲಿ ನಿಲ್ಸಿದ್ದೆ ಅಂದ್ರೆ ಅವತ್ತು ನಾನು ತಿಳ್ಕೊಂಡೆ, ಓ ಕುಡಿದ್ರೆ ಸಮಾಜ ಈ ತರ ಗೌರವ ಕೊಡುತ್ತೆ, ಕುಡಿದ್ ಬಿಟ್ರೆ ಈ ತರ ಸಮಾಜ ಇದು ಮಾಡುತ್ತೆ, ಸಿಗರೇಟ್ ಕುಡಿದ್ರೆ ಸಮಾಜ ನಮ್ಮನ್ನ ಈ ರೀತಿ ತಗೊಂತಾರೆ ಅಂತ ಅವರು ನಮ್ಗೆ ಹೇಳ್ಕೊಟ್ಬಿಟ್ಟು ಇವತ್ತು ಅವ್ರ ಮಕ್ಳುಗಳೇ ಹಾದಿ ತಪ್ಪಿಟ್ಟವ್ರೆ.
ಹೌದು ಹ್ಮ್
ನಾನು ಅವ್ರು ಹೇಳಿದ್ ನೋಡಿ, ಓ ಹಿಂಗಿರ್ಬೇಕೇನೋ, ಒಳ್ಳೆ ಬಟ್ಟೆ ಹಾಕ್ಬೇಕೇನೋ, ಗತ್ತಾಗಿರ್ಬೇಕನ್ಬಿಟ್ಟು ಅವರು ನನ್ನ ಮೇಲೆ ದೂಷಣೆ ಮಾಡ್ಬೇಕಾದಾಗ ನಾನು ಹಿಂಗಿರ್ಬೇಕು ಅನ್ಕೊಂಬಂದೆ. ನನಗ ಅವರಿಂದ ನಾನು ಪಾಠ ಕಲ್ತ್ಬಿಟ್ಟು ಅವ್ರ ಮಕ್ಳು ಇವಾಗ ಎಕ್ಕುಟ್ಟೋಗ್ಬಿಟ್ಟವ್ರೆ. ಅದ್ ನೋಡಿ ಹೆಂಗಿದೆ. ಆದ್ರೆ ಯಾರೇ ಆಗ್ಲಿ ಸರ್, ಯಾರೇ ಈಗಿರ್ಲಿ, ನನಗೆ ನಮ್ಮ ತಂದೆ ಹೆಂಗಿರೋ ನಮ್ಮ ತಂದೆನೇ.
ಹೌದು
ಆದ್ರೆ ಅದನ್ನ ಸರಿಪಡಿಸ್ಬೇಕು, ತಂದೆನ ಸರಿಪಡಿಸೇ ಬರಲ್ಲ.
ಹೌದು
ಅದರಿಂದ ಇಮೇಜ್ನ ಡ್ಯಾಮೇಜ್ ಮಾಡೋಂಥ ಕೆಲಸನ ಸಮಾಜದಲ್ಲಿ ಯಾರೋ ಮಾಡಕ್ ಹೋಗ್ಬೇಡಿ.
ಖಂಡಿತ.
ಎಲ್ಲಾರ್ಗು ದೇವ್ರೊಂದು ಏನೋ ಕೊಟ್ಟಿರ್ತಾನೆ. ನನ್ನ ತಂದೆ ಕುಡ್ದಾನ ತಕ್ಷಣ ನಮ್ಮ ತಂದೆನೇ, ನಮ್ಮ ತಂದೆಗೆ ನಾನು ನಿಂತ್ಕೊಂಡಿದ್ದೀನಿ ಇವತ್ತು. ನಮ್ಮ ತಂದೆ ನನ್ ನಾನು ಬೆಳಿಬೇಕಾದಾಗ ನಮ್ಮ ತಂದೆ ಹಿಂಗೆ ಮಾಡಿದ್ರೆ ನಾನು ದೂಷಿಸಿದ್ರು. ಆದ್ರೆ ಇವತ್ತವರೆಗೂ ನನ್ನ ತಂದೆ ಸಮಾಜದಲ್ಲಿ ನಿನ್ನ ಮಗ ಹಿಂಗೆ ಕೆಟ್ಟದ್ ಮಾಡ್ದ ಅಂತ ತಲೆ ತಗ್ಸಂತ ಒಂದು ಕೆಲಸ ಇವತ್ತು ನಾನು ಈ ವಯಸ್ಸುವರೆಗೂ ಒಂದು ಕೆಲಸ ನಾನು ಮಾಡಿಲ್ಲ ಸರ್. ನಮ್ಮ ತಂದೆ ತಾಯಿ ಏನೋ ನಾಲ್ಕು ಜನ ಹಿಂಗನ್ನೋ ನೀ ಹಿಂಗೆ ಮಾಡ್ದಂತೆ ಅಂದ್ಬಿಟ್ಟು ನಮ್ಮ ತಂದೆ ಇವತ್ತವರೆಗೂ ನನಗೆ ಬಂದು ಹೇಳಿಲ್ಲ. ಎಲ್ಲ ಕಡೆ ಹೋಗ್ಬಿಟ್ಟು ನಮ್ಮ ತಂದೆ ಹೋದಾಗ ಹೇಳ್ತಾರೆ, ಮಾ ನಿನ್ನ ಮಗನ್ ಬಿಡಪ್ಪ ಒಳ್ಳೆ ಹುಡುಗ.
ಹ್ಮ್
ಆಮೇಲೆ ಟಿ ವಿನಲ್ಲಿ ಬಂದಾಗ ನಮ್ಮಪ್ಪ ಮನೆಯಲ್ಲಿ ಕುಂತ್ಕೊಂಡು ನೋಡ್ತಾರೆ, ಇಲ್ಲ ಹೋರಾಟಗಳು ಹೋಗ್ಲಿ ಎಲ್ಲೇ ಮಾಡಿದಾಗ ನಮ್ಮಪ್ಪ ಟಿ ವಿ ನೋಡ್ತಾರೆ, ಸಾಕು ಕಾಯ್ತ್ಕೊಂಡು ಅಂದ್ಬಿಟ್ಟು.
ಓಕೆ ಸೂಪರ್.
ಆ ರೀತಿ ನಮ್ಮ ತಂದೆಗೆ ಖುಷಿ ಕೊಟ್ಟಿದ್ದೀನಿ ಹೊರತುನು ನಮ್ಮ ತಂದೆಗೆ ನಮ್ಮ ತಂದೆ ಹಂಗೆ ಮಾಡೋಣ, ನಮ್ಮ ತಂದೆಗೆ ನಾನು ಗೊ ನನ್ನಿಂದ ನಾನು ನಮ್ಮ ತಂದೆಗೆ ಗೌರವ ಕೊಟ್ಟಿದ್ದೀನಿ ಹೊರತುನು, ಗೌರವ ಕೊಡ್ಸಿದ್ದೀನಿ ಹೊರತು ಸಮಾಜದಲ್ಲಿ ಯಾವತ್ತು ನಮ್ಮ ತಂದೆ ತಾಯಿ ತಲೆ ತಗ್ಸೋಂಥ ಕೆಲಸನ ನಾನು ಮುಂದಕ್ಕೂ ಮಾಡಲ್ಲ, ಇವತ್ತಿಗೂ ಮಾಡಿಲ್ಲ ಸರ್.
ಓಕೆ.
ಒಟ್ಟಾರೆ ಎಷ್ಟು ವರ್ಷಗಳಾಯ್ತು ಸರ್ ತಾವು ಹೋರಾಟದ ಒಂದು ಬದುಕಿಗೆ ಬಂದು? ಅಂದ್ರೆ ಕಾಲೇಜ್ ದಿನಗಳಲ್ಲಿ ಸಾಮಾನ್ಯವಾಗಿ ಹೋಗ್ತಾ ಇದ್ರಿ, ಆದ್ರೂ ಕೂಡ kannada ಹೋರಾಟಗಳಿಗೆ ನಾನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ಬೇಕು ಅಂತ ಯಾವಾಗ್ಲಿಂದ ಶುರು ಆಯ್ತು ತಮ್ಮ ಹೋರಾಟದ ಬದುಕು?
ಹಾ ಹ್ಮ್ ನಾನು ಸುಮಾರು ಎರಡ್ ಸಾವಿರದ ಎಂಟು ಒಂಬತ್ತಿಂದ ತುಂಬಾ ದಾಸಿಯರಲ್ಲಿ ನಡ್ಕೊಳಕ್ಕೆ ಶುರು ಮಾಡಿದೆ ಹೋರಾಟಗಳಲ್ಲಿ.
ಓಕೆ ಓಕೆ
ಅವತ್ತು ನಾನು ಹೋರಾಟ ಮಾಡಬೇಕಾದಾಗ, ಅವತ್ತು ನಾನು ಒಂದು ಸಂಘಟನೆಯಲ್ಲಿ ಸೇರಿದಾಗ, ನಾನು ಸಂಘಟನೆ ಉದ್ಘಾಟನೆ, ಸಂಘಟನೆ ಅಂದ್ರೆ ನಮ್ಗೆ ನೀವ್ ಅನ್ಕೊಂಡಾಗೆ ಅಷ್ಟು ನಮ್ಗೆ ಕಾನೂನಾತ್ಮಕ ನಮ್ಗೇನು ಗೊತ್ತಿದ್ದಿಲ್ಲ.
ಗೊತ್ತಿಲ್ಲ.
ಅವತ್ತು ಏನಾಗಿತ್ತು ಅಂದ್ರೆ, ನಾವು ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ನಾವೊಂದು ಸಂಘಟನೆ ಸೇರ್ತೀವಿ ಅಂದ್ರೆ ಸ್ನೇಹಿತರೆಲ್ಲ ಬರಕ್ ಭಯ ಬೀಳೋರು, ಮನೆಯವರು ಭಯ ಇಕ್ಸ್ಬಿಡೋರು.
ಹಾ ಓಕೆ
ನಾನೇನೋ ಒಂದು ಸಂಘಟನೆ ಮಾಡ್ಬೇಕಂದಾಗ ಯಾರೋ ಒಬ್ರು ದೊಡ್ಡ ದೊಡ್ಡವ್ರು ಏನ್ ಮಾಡೋ, ಈ ಸಂಘಟನೆಗಳಿಗೆ ಹೋಗ್ಬೇಡಿ, ನಿಮ್ನ ಜೈಲ್ಗೆ ಹಾಕ್ಬಿಡ್ತಾರೆ, ನಿಮ್ಗೆ ಕೇಸ್ ಹಾಕ್ಬಿಡ್ತಾರೆ ನೋಡು, ಭಯ ಇಕ್ಸ್ಬಿಡೋರು ಹುಡುಗರು.
ಹಾ ಹೌದು.
ಅವತ್ತು ಸಂಘಟನೆ ನಮ್ಗೆ ಕಾನೂನು ಗೊತ್ತಿಲ್ಲ, ಸ್ಟೇಷನ್ ಅಂದ್ರೆ ಗೊತ್ತಿರಲ್ಲ, ಯಾಕಂದ್ರೆ ನಾವು ಆ ಇದಕ್ಕೆ ಇನ್ನೂ ಅಲ್ಲಿ ತಲುಪಿರಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಈಗ ಹಾಕೊಂಡ್ ಬರ್ಬೇಕಾದಾಗ ನಾನೊಂದ್ ದಿವಸ ಹಂಗೆ ಏನ್ ಮಾಡಿದೆ, ಕಾರ್ಯಕ್ರಮ ಮಾಡಿದೆ ಯಲಹಂಕದಲ್ಲಿ, ಯಲಹಂಕ ಸರ್ಕಲ್ ಅಲ್ಲಿ ಆ ಕಾರ್ಯಕ್ರಮ ಮಾಡಕ್ಕೆ ಎಲ್ಲಾ ಕಾರ್ಯಕ್ರಮಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡ್ರೆ ಆ ಕಾನೂನು ಪ್ರಕಾರ ನಾವು ಪರ್ಮಿಷನ್ ತಗೊಂಡಿದ್ದಿಲ್ಲ.
Okay.
Yelahanka station permission road block ಮಾಡ್ಬಿಟ್ಟು ಮಾಹಿತಿ ಇಲ್ಲ, ಯಾಕಂದ್ರೆ ನಾವು ಅಷ್ಟು ಮೆಚೂರ್ ಆಗಕ್ಕೆ ಅಷ್ಟು ಇದ್ದಿದ್ದಿಲ್ಲ.
ನಿಮಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ.
ನಾವು ಹುಡುಗರು ಹೋಗಿ ಕಾರ್ಯಕ್ರಮ ಮಾಡಿದ್ದೀವಿ. ಮಾಡಿದ ತಕ್ಷಣ ಪೊಲೀಸರು ಬಂದ್ಬಿಟ್ಟು ಎಲ್ಲ ಎತ್ತಿಸ್ಬಿಟ್ರು.
ಓಕೆ
ಎತ್ತಿಸ್ಬಿಟ್ಟು ಯಾರ ಅಧ್ಯಕ್ಷನ ಹಂಗೆ ಅಂತ ಹೇಳಿ ಏನ್ ಮಾಡಿ ನನ್ನ ಕಟ್ಟಿಂಗ್ ಪಟ್ಟೆ ಹಿಡ್ಕೊಂಡು ಪೊಲೀಸ್ ಅವರು ಪರ್ಮಿಷನ್ ತಗೊಂಡಿಲ್ಲ. ನಮ್ ತಪ್ಪಿದೆ, ಯಾಕಂದ್ರೆ ನಮ್ಮ ಅವ್ರಿಗೆ ಮಾಹಿತಿ ಕೊಟ್ಟಿದ್ದು, ಯಾಕಂದ್ರೆ ನಾವು ಅವಾಗ ತಾನೇ ಬೆಳೆಯಂತ ಹುಡುಗರು, ಕಾನೂನು ನಮ್ದು ಅಷ್ಟೇ ಅರಿವಿರಲ್ಲ.
ಹ್ಮ್ ಓಕೆ
ಈಗ ಬಂದಿದ ತಕ್ಷಣ ಪೊಲೀಸರು ಯಾರು ಏನಂದಾಗ ಎಲ್ಲ ಚಿಲಾಪಿಲಿ ಮಾಡಿ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ನನ್ನ ಬಂದು ಎತ್ಕೊಂಡು ಜೀಪಲ್ಲಿ ಹಾಕೊಂಡು ಹೋಗ್ಬಿಟ್ರು, ಸ್ಟೇಷನ್ ಹೋಗಿ ಕುಣಿಸ್ಬಿಟ್ರು ನನ್ನ.
ಹೋದ್ರು. ಓಕೆ
ಆಮೇಲೆ ನಮ್ಮ ಸಂಘಟನೆ ಹಿರಿಯರೆಲ್ಲ ಬಂದು ಬಂದು ಬಿಡಿಸ್ಕೊಂಡು ಆಮೇಲೆ ಮಾಡ್ತಾ ಇರೋದು kannada ಕಾರ್ಯಕ್ರಮ, ಬೇರೆ ಏನೇನು ಬೇರೆ ಏನೋ ಬೇರೆ ಬೇರೆ ಥರ ಏನು ಕಾರ್ಯಕ್ರಮ ಇಲ್ಲ, ಕನ್ನಡದ ನಾಡು ನಾಡ ನಾಡು ಪರವಾಗಿ ನಾವು ಮಾಡ್ತಂಥ ಕಾರ್ಯಕ್ರಮ ಅಂದ್ಬಿಟ್ಟು ಅವರು ಹಿರಿಯರೆಲ್ಲ ಬಂದು ಬಿಡಿಸ್ಕೊಂಬಂದು ಅದೇ ಸ್ಥಳದಲ್ಲಿ ಎರಡು ಎರಡು ಅವರ್ ಕಾರ್ಯಕ್ರಮ ಮಾಡಿ ಆ ಯಶಸ್ವಿ ಆಯಿತು.
ಹೌದು ಹೌದು. ಓಕೆ
ಆಗಿಂದ ಆಚೆ ಕಡೆ ಸ್ವಲ್ಪ ನಂಗೆ ಕಾನೂನು ಕಡೆ ಗಮನ ಕೊಡ್ತಾರೆ, ಏನೇನು ಮಾಡ್ಬೇಕಾದ್ರೆ ಯಾವ ರೀತಿ ಕಾನೂನಿನಲ್ಲಿ ನಾವು ಮೂವ್ ಮಾಡಬೇಕು ಅನ್ನೋದನ್ನ ಅಲ್ಲಿಂದ ನೋಡ್ಕೊಂಡು ನೋಡ್ಕೊಂಡು ನಾವು ಕಳ್ಕೊಂಡು ಇಲ್ಲಿವರೆಗೂ ಸರ್ ಸುಮಾರು ಹದಿನೆಂಟು ವರ್ಷದಿಂದ ಹದಿನೆಂಟಿಂದ ಹತ್ತೊಂಬತ್ತು ವರ್ಷ ಆ ಕನ್ನಡದ ಸೇವೆನಲ್ಲಿ ತೊಡಗಿಸ್ಕೊಂಡ್ ಬಂದಿದ್ದೀನಿ.
ಓಕೆ ಹ್ಮ್ ಇವತ್ತಿನ ಹೋರಾಟಗಳ ಬಗ್ಗೆ ತಾವೊಬ್ಬ ಯುವ ಹೋರಾಟಗಾರನಾಗಿ ಒಂದಿಷ್ಟು ಸಮಾಜದ ಅಂಕು ಡೊಂಕುಗಳ ಬಗ್ಗೆ ಇವತ್ತು ತಾವು ಧ್ವನಿ ಎತ್ತುತ್ತಾ ಇದ್ದೀರಿ ಸಾಮಾಜಿಕ ಜಾಲತಾಣದಲ್ಲಿ.
ಹ್ಮ್ ಹ್ಮ್
ನೀವು ಇವತ್ತಿನ ಹೋರಾಟಗಳ ಬಗ್ಗೆ ಏನನ್ನ ಹೇಳಕ್ ಬಯಸ್ತೀರಾ?
ಸರ್, ಅವತ್ತಿನ ಹೋರಾಟ ಹೆಂಗಿತ್ತಂದ್ರೆ, ಒಂದು ಕರೆ ಕೊಟ್ರೆ ಎಲ್ಲ ಸಾವಿರಾರು ಜನ ಸೇರ್ತಾ ಇದ್ರಿ.
ಹ್ಮ್
ಇವತ್ತು ನಾಡಿನ ಪರವಾಗಿಲ್ಲ ಇವತ್ತು ಸೇರ್ತಾರೆ, ನಾನು ಇಲ್ಲ ಅಂತ ಹೇಳ್ತಲ್ಲ. ಇದೇನಾಗಿದೆ, ನಾವು ಬಂದು ಬೆಂಗಳೂರಲ್ಲಿ ಇರೋದ್ರಿಂದ ಇವತ್ತು ನಾವು ಒಂದು ಹೋರಾಟಗಳು ಮಾಡೋಕ್ಕಾಗ್ತಾ ಇಲ್ಲ.
ಓಕೆ
ನಾವು ಪ್ರತಿಯೊಂದು ಇವಾಗ ನಾನ್ ನಮ್ಮ ಭಾಗದಲ್ಲಿ ನಡೆಯೋದನ್ನ ಎತ್ಕೊಂಡ್ಬಂದು ನೀ ಫ್ರೀಡಮ್ ಪಾರ್ಕಲ್ಲಿ ಮಾಡಂದ್ರೆ ನಮ್ ನ್ಯಾಯ ಎಲ್ಲಿ ಸಿಗುತ್ತೆ?
ಹೌದು
ಸಮಸ್ಯೆ ಎಲ್ಲ ಆಗಿದೆ, ಅಲ್ಲಿ ಬಗೆಹರಿಸ್ಬೇಕು, ಅಲ್ಲಿ ನಮ್ ನ್ಯಾಯ ಒದಗಿಸ್ಬೇಕು ಅಂತ ಕೆಲಸ ಸರ್ಕಾರಗಳು ಏನ್ ಮಾಡ್ತಿದೆ ಅಂದ್ರೆ, ಯಾರೇ ಸರ್ಕಾರ ಬಂದ್ರೂ ಹೋರಾಟಗಾರರಿಗೆ ಯಾವುದೇ ರೀತಿ ಅವ್ರು ಇದು ಮಾಡ್ಕೊಡಲ್ಲ.
ಹೌದು
ಮಾತಾಡ್ರೆ ನಾವು ಫ್ರೀಡಮ್ ಪಾರ್ಕ್ ಹೋಗ್ರಿ, ಫ್ರೀಡಮ್ ಫ್ರೀಡಮ್ ಪಾರ್ಕಲ್ಲಿ ಕುಂತ್ಕೊಂಡೆ ಸಮಸ್ಯೆ ಬಗೆಹರುತ್ತಾ? ಆ ಇಲ್ಲೆಲ್ಲೋ ನಾನು ಬೆಂಗಳೂರು ಹೊರಭಾಗದಲ್ಲಿ ಇದ್ಕೊಂಡು ನಾನು ಪ್ರತಿಯೊಂದು ಇಲ್ಲಿ ನಮ್ಮ ಯಲಹಂಕ ಭಾಗದಲ್ಲಾಗಿರ್ಬೋದು, ಇನ್ನೆಲ್ಲೋ ಭಾಗದಲ್ಲಾಗುವಂಥ ಇದಕ್ಕೆಲ್ಲ ಪ್ರತಿಯೊಂದಕ್ಕೂ ನಾವು ಫ್ರೀಡಮ್ ಪಾರ್ಕಲ್ಲಿ ಕುಂತ್ಕೊಂಡ್ರೆ ಸಮಸ್ಯೆ ಬಗೆಹರಿತಾ ಆಗಲ್ಲ. ಇವತ್ತೇನಾಡಿದೆ ಅಂದ್ರೆ ಯಾವುದೇ ಹೋರಾಟಗಳಾಗಿದೆ ಹತ್ತಿಕ್ಕಂಥ ಕೆಲಸನ ಯಾವುದೇ ಸರ್ಕಾರ ಬಂದರೂ ಮಾಡ್ತಾನೆ ಇದೆ. ಪೊಲೀಸ್ ಇಲಾಖೆಗಳಷ್ಟೇ. ಇವತ್ತು ನಾವೇನೋ ಒಂದು ರಾಜ್ಯದಲ್ಲಿ ಒಂದು ವಾಟಾಳ್ ನಾಗರಾಜನ್ ಅವರಾಗಿರ್ಬೋದು, ಶಿವರಾಮ, ಏನ್ ರಾಜ್ಯ ಮಟ್ಟದ ಏನಾರ ಬಂದು ಕೊಟ್ರೆ ನಮಗೆ ಮೂರ್ನಾಲ್ಕು ದಿವಸ ಊರುಗಳಲ್ಲಿ ಇರಕ್ ಬಿಡಲ್ಲ ಪೊಲೀಸವರು.
ಓಕೆ.
ಆಯ್ತಾ, ನೋಟಿಸ್ಗಳ ಮೇಲೆ ನೋಟಿಸ್ ಕೊಡ್ತಾರೆ.
ಹಾ ಹಾ
ಆಮೇಲೆ ಪೊಲೀಸರುಗಳು ಹಾಕ್ತಾರೆ ಮನೆಗಳ ಹತ್ರ, ಹೊಯ್ಸಳ ಹಾಕ್ತಾರೆ.
ಓಕೆ. ಹ್ಮ್
ಆಮೇಲೆ ನಾವು ನಮ್ಮನ್ನ ಕರೀತಾರೆ, ಹೋಗಲ್ಲಿ ಭಾಗವಹಿಸ್ಬೇಕು, ಇಲ್ಲೇ ಇದ್ದು ಬಿಡಿ.
ಹ್ಮ್ ಹ್ಮ್
ಮೊದ್ಲೇ ನಾಳೆ ಬಂದಿದೆ ಅಂತ ಹೇಳಿದ್ರೆ ಇವತ್ತೇ ನಮ್ಮನ್ನ ಇದ್ ಮಾಡ್ತಾರೆ. ನಮ್ಮನ್ನ ನಮ್ಮ ನಮ್ಮ ಎಲ್ಲಾ ನಮ್ಮ ಸಿಬ್ಬಂದಿ, ನಮ್ಮ ಏನ್ ಸ್ನೇಹಿತರುಗಳಿದ್ದಾರೆ ಎಲ್ಲಾರ್ಗು ಇದು ಮಾಡಾಕ್ತದೆ. ಆದ್ರೆ ಹೋರಾಟನ ಹತ್ತಿಕ್ಕಂತ ಕೆಲಸನ ಯಾವುದೇ ಸರ್ಕಾರಗಳು ಬಂದ್ರು ಇದೇ ಮಾಡ್ತಾ ಇರುತ್ತೆ ಸರ್. ಇವತ್ತು ಹಳೆ ಹಳೆ ನೀವೇನು ಸುಮಾರು ನಲವತ್ತು ಮೂವತ್ತು ವರ್ಷ ಹಿಂದ್ಗಡೆ ನಡೆಯುವಂಥ ಹೋರಾಟಕ್ಕೂ ಈಗಿನ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಬೆಂಗಳೂರಿನಲ್ಲಿ ಅಂತ ನಡೆಯುವಂಥ ಹೋರಾಟಕ್ಕೂ ಅಜಗಜಂತ ವ್ಯತ್ಯಾಸ ಇದೆ. ಆದ್ರೆ ಆ ಹಿಂದೆ ಹೋರಾಟ ಈಗ ಬರಲ್ಲ ನಾ ಕೇಳಕ್ ಇಚ್ಛೆ ಪಡ್ತೀನಿ ಸರ್. ನಾನು ಯುವಕನಾಗಿರ್ಬೋದು, ಆ ಹೋರಾಟಕ್ಕೆ ಈ ಹೋರಾಟ ತೀವ್ರ ದೂರ ದೂರ ಇದೆ, ಸಂಬಂಧನೇ ಇಲ್ಲ ಸರ್, ಅಜಗಜಾಂತರ ಇದೆ sir.
ಸಂಬಂಧನೇ ಇಲ್ಲ, ಬಹಳ ಅಜಗಜಾಂತರ ಇದೆ. Yes sir. Kannada shawl ಹಾಕೊಂಡು ಕೆಲವರಿಗೆ ಪ್ರತಿಷ್ಠೆ, ಬಿಲ್ಡಪ್ಪು, ವಿಸಿಟಿಂಗ್ ಕಾರ್ಡ್ಗೆ ಅಂತ ಕೆಲವರು ಈ ತರದ ಹೋರಾಟಗಳನ್ನ ಯಾಕ್ರಿ ಮಾಡ್ಬೇಕು ನೀವುಗಳು ಅಂತೇಳಿ ಕೆಲವರ ಒಂದು ಮಾತು, ಅವರ ಒಂದು ಹೇಳಿಕೆ ಸರ್.
ಹ್ಮ್ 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 ಇಲ್ಲ, ಅವ್ರು ಕೇಳಿರೋದ್ರಲ್ಲಿ ತಪ್ಪಿಲ್ಲ, ಇದ್ದಾರೆ ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅದ್ರ ಬಗ್ಗೆ ಏನನ್ನ ಹೇಳಕ್ ಬಯಸ್ತೀರಿ? ಹ್ಮ್ ಹ್ಮ್
ನೂರಾರು ಜನ ಸಿಗ್ತಾರೆ ನಿಮ್ಗೆ, ಮೂರ್ ಮೂರ್ ಸಾವಿರ ರೂಪಾಯಿ ರಾಜ್ಯಾಧ್ಯಕ್ಷಗಳು ಸಿಗ್ತಾರೆ ನಿಮ್ಗೆ, ಆಯ್ತಾ?
ಹೌದು.
ಅಧ್ಯಕ್ಷ ಇರ್ತಾರೆ, ಪಕ್ಕದೇರೇ ಗೊತ್ತಿರಲ್ಲ, ರಾಜ್ಯಾಧ್ಯಕ್ಷ ಅಂತ ಹಾಕೊಂಡಿದ್ರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂತ ಹಾಕೊಂತಾರೆ.
ಹ್ಮ್ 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 ಓಕೆ
ಮಾ ಬೆಳಗಾವಿಗೆ ಒಂದ್ ರೌಂಡ್ ಹೋಗಿರಲ್ಲ, ಆ ಮೈಸೂರಲ್ಲಿ ನೋಡಿರಲ್ಲ, ಮಂಡ್ಯದಲ್ಲಿ ನೋಡಿರಲ್ಲ.
ಓಕೆ ಹಾ
ಒಂದ್ ರಾಜ್ಯಾಧ್ಯಕ್ಷನ ಅರ್ಹತೆ ಬೇಕಂದ್ರೆ ರಾಜ್ಯ ವ್ಯಾಪ್ತಿ ಅವರು ಸಂಘಟನೆ ಇರ್ಬೇಕು, ಅವರು ಓಡಾಡಿರ್ಬೇಕು, ಓಡಾಡಿ ಸಂಘಟನೆ ಮಾಡಿರ್ಬೇಕು.
ಹೌದು ಹೌದು
ಎಲ್ಲೋ ನಮ್ಗೆ ಅದೇ ವಿಸಿಟಿಂಗ್ ಕಾರ್ಡು, ಆಮೇಲೆ ಎಲ್ಲ ನಾವು ಹೋಗ್ಬೇಕಾದ್ರೆ ಮುಯ್ ಕಾರ್ಡ್ ಮೇಲೆ ಹೆಸರು ಹಾಕೊಳೋದು, ಆಮೇಲೆ ಎಲ್ಲ ಟೋಲ್ಗೆ ಹೋಗೋಕ್ಕೋಸ್ಕರ ರಾಜ್ಯಾಧ್ಯಕ್ಷನ ಅಂತ ಹಾಕೊಳೋದು, ತಿರ್ಗಾ ಆಮೇಲೆ ಅದನ್ನ ಮಾಡ್ಕೊಂಡು ಇವ್ರ ವೈಯಕ್ತಿಕ ಕಾರ್ಯಕ್ರಮಗಳಿಗೆ ಬಿಟ್ರೆ ನಾಡಿನ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಯುವಕರ ಪರವಾಗಿ ಯಾವುದೇ ಧ್ವನಿಗಳೆತ್ತಲ್ಲ.
ಹೌದು ಹಾ ಹ್ಮ್
ಇಂಥವ್ರಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥವ್ರಿಗೆ ಅಡೆತಡೆ ಬರುತ್ತೆ. ಯಾಕಂದ್ರೆ ಇವ್ರು ಮಾಡಿರೋಂಥ ಕೆಲಸಗಳು ಮಾಡಿರ್ತಾರೆ, ಎಲ್ಲೋ ಏನೋ ರೋಲ್ ಕಾಲೋ ಎಲ್ಲೋ ಮಾಡಿರ್ತಾರೆ. ಇವ್ರು ಮಾಡಿದ್ರೆ ಅದನ್ನ ಜನಗಳು ನೋಡೋಂಥವ್ರು ಏನ್ ಮಾಡ್ತಾರೆ ಅಂದ್ರೆ, ನಾನ್ ಶಾಲಾ ಕಣ್ಣಲ್ಲಿ ಹೋದಾಗ ಇವನು ಅದೇ ಅನ್ನೋದನ್ನ ಮನಸ್ಥಿತಿಗೆ ಬಂದ್ಬಿಟ್ಟಿರೋದು ಜನ. ಯಾಕಂದ್ರೆ ಅವ ಆಗಿಂದಗೂ ಈಗಿಂದ ವ್ಯತ್ಯಾಸಗಳಿದೆ.
ಹ್ಮ್
ಯಾಕಂದ್ರೆ ಹಿಂಗಿರೋದ್ರಿಂದ ಜನಗಳನ್ನ ಜನಗಳ ಮನಸ್ಥಿತಿ ನಾವು ಚೇಂಜ್ ಮಾಡೋಕ್ಕಾಗಲ್ಲ.
ಹೌದು
ಆದ್ರೆ ಅವ್ರು ಅನುಮಾನ ಬೀಳೋದ್ರಲ್ಲಿ ತಪ್ಪಿಲ್ಲ, ಇದಾರೆ. ಒಂದು ತಪ್ಪಲೆನ ಅನ್ನ ಎತ್ಕೊಂಡು ನಾಲ್ಕೈದು ಕಲ್ ಸಿಗುತ್ತೆ ಗೊತ್ತಾ, ಆ ರೀತಿ ಇಂಥವ್ರು ಇದ್ದೇ ಇರ್ತಾರೆ.
ಹೌದು
ಇವ್ರು ಹೋಗಲ್ಲ, ನಮ್ಮಂಥವ್ರಿಗೆ ಇವ್ರನ್ನ ಕಳಂಕ ಬಂದೇ ಬರುತ್ತೆ.
ಹೌದು. ಖಂಡಿತ ಸರ್, ಖಂಡಿತ. ಹಾಗೆ ಈ ಒಂದು ಸಂದರ್ಭದಲ್ಲಿ ಈ ಎಲ್ಲ ಹೆಸರುಗಳು ಎಷ್ಟು ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಿಲ್ಲ. ಒಟ್ಟಾರೆ ನಿಮ್ಮ ನೋಡಿದಾಗ ಈ ಹೆಸರುಗಳನ್ನ ಕೇಳಲೇಬೇಕು ಅಂತ ಅನಿಸ್ತಾ ಇದೆ, ಆ ಕಾರಣಕ್ಕೆ ಕೇಳಿಸ್ತಾ ತಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಇದ್ದೀನಿ. kannada ನಾಡು ನುಡಿ ಭ್ರಷ್ಟಾಚಾರದ ಬಗ್ಗೆ ನೀವೆಷ್ಟು ಧ್ವನಿ ಎತ್ತುತ್ತಾ ಇದ್ದೀರೋ ಇವತ್ತು, ಹಾಗೆ ಲಾಯರ್ ಜಗದೀಶ್ ಅವರು ಕೂಡ ಬಹಳಷ್ಟು ವಿಚಾರದ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಾರೆ. ಅವ್ರ ಬಗ್ಗೆ ಬಹಳಷ್ಟು ಕೇವಲವಾಗಿ ಬೈತೀರಾ, ಬಾಯಿಗೆ ಬಂದಂಗ್ ಬೈತೀರಾ, ಕೆಟ್ಟ ಪದಗಳನ್ನ ಬಳಸಿ ಬೈತೀರಾ. ಅದು ಸಾಮಾಜಿಕ ಜಾಲತಾಣದಲ್ಲಿ ನೀವೊಬ್ಬ ರೆಸ್ಪಾನ್ಸಿಬಿಲಿಟಿ ಪರ್ಸನ್ ಆಗಿ ಗೌರವ ನಿಮ್ಗೂ ಇದೆ, ಹಾಗೆ ತಾವು ಕೂಡ ಬಹಳಷ್ಟು ಹೋರಾಟ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥವ್ರು. ಒಬ್ಬ ಹೋರಾಟಗಾರನ ಬಗ್ಗೆ ಬರೀ ನಾಡು ನುಡಿ ಅಂತ ಹೋರಾಟ ಮಾಡೋದಲ್ಲ, ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಕೂಡ ಧ್ವನಿ ಎತ್ತುವಂಥದ್ದು ಅದು ಹೋರಾಟನೇ. ಒಬ್ಬ ಹೋರಾಟಗಾರನ ಬಗ್ಗೆ ಒಬ್ಬ ಹೋರಾಟಗಾರ ಇಷ್ಟೊಂದು ಕೇವಲವಾಗಿ ಮಾತಾಡೋದು ಸರಿನಾ ಅನ್ನೋದು ತುಂಬಾ ಜನರ ಪ್ರಶ್ನೆ ಸರ್.
ಇವಾಗ ಅವ್ರು ಜಗದೀಶ್ ಅವರು ನೀವು ಹೇಳಿದ್ರಿ, ನಾನು ಅವರು ಸಹ ಹೋರಾಟಗಾರರು, ನಾನು ಹೋರಾಟಗಾರರು, ಅವರು ಒಂದು ಭ್ರಷ್ಟಾಚಾರ ಅದೇ ಹೋರಾಟಗಳು ಮಾಡ್ತಾರೆ, ಸ್ವಾಗತ. ಅವರು ಯಾವಾಗ ಒಬ್ಬರನ್ನ ಯಾರೋ ಯಾರೋ ಒಬ್ಬನ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ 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 ಅವ್ರದ್ದೇ ಮಾತಾಡಿ ಅವರು ಅವರು ಎಲ್ಲಿ ಆ ಪದಗಳು ಉಪಯೋಗಿಸ್ತಾರೋ ಅವಾಗ ನಾನು ಮಾತಾಡೀನಿ ಹೊರತು ಅವ್ರು ಪ್ರತಿಯೊಂದು ಹೋರಾಟಕ್ಕೆ ನಾನೇನು ಮಾತಾಡಕ್ ಹೋಗಲ್ಲ. ಅವ್ರು ಎಲ್ಲಿ ಯಾರೋ ಒಬ್ಬನ ಟಾರ್ಗೆಟ್ ಮಾಡಿ ಮಾತಾಡಿದ್ದೆ ಮಾತಾಡಿ ಅವ್ರನ್ನ ತೇಜೋವಧೆ ಮಾಡಿದಾಗೆ ನಾನು ಮಾತಾಡೀನಿ ಹೊರತು ವೈಯಕ್ತಿಕವಾಗಿ ಜಗದೀಶ್ಗೂ ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ. ಅವ್ರ ಹೋರಾಟ ಅವ್ರದ್ದು, ನನ್ನ ಹೋರಾಟ ನಂದು. ಅವರು ಹೋರಾಟ ಮಾಡ್ತಾರೆ, ನಾನು ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳಿಲ್ಲ. ಹೋಗೋ ವಿಧಾನ ಅವ್ರದ್ದು ಏನಿದೆ ಅಂದ್ರೆ ಮಾಡ್ತಾರೆ. ಕೆಲವು ಹೋದಾಗ ಡೈರೆಕ್ಷನ್ ಚೇಂಜ್ ಆಗುತ್ತೆ, ಅವಾಗ ನಾವು ಬಂದು ಮಾತಾಡಿದ್ದೀವಿ ಹೊರ್ತು ಅವ್ರು ಮಾಡಿದ ಹೋರಾಟಕ್ಕೆಲ್ಲ ನಮ್ದು ಏನು ಎಲ್ಲ ಸಮ್ಮತಿ ಇದೆ. ನಾನು ಅವ್ರ ಹೋರಾಟ ಹೋರಾಟಗಾರರು ಅಂತ ಹೇಳ್ತಾ ಇಲ್ಲ, ಅವರು ಧ್ವನಿ ಎತ್ತ ನಾನು ಧ್ವನಿ ಎತ್ತೀನಿ. ಆದ್ರೆ ಅವ್ರ ಧ್ವನಿ ಯಾವುದೋ ವೈಯಕ್ತಿಕವಾಗಿ ಒಬ್ಬಂದೇ ಟಾರ್ಚರ್ ಮಾಡೋದಾಗಿರ್ಬೋದು, ನಿನ್ನೆ ಮಾಡುವಾಗ ನಾನು ಧ್ವನಿ ಎತ್ತಿದ್ದೀನಿ ಹೊರತು ಅವ್ರಿಗೂ ನಮ್ಗೆ ಯಾವುದೋ ವೈಯಕ್ತಿಕ ಇಲ್ಲ. ಅವ್ರ ಕೆಲಸ ಅವ್ರದ್ದು, ನನ್ನ ಕೆಲಸ ನಂದು ಅನ್ಕೊಂಡು ನಾವಿದ್ದು
ಅಂದ್ರೆ ತಮ್ಮ ಒಂದು ಅಭಿಪ್ರಾಯ, ಅವರ ನಿಲುವು ಬೇರೆ ಇದೆ, ನಮ್ಮ ನಿಲುವು ಬೇರೆ ಇದೆ, ಅವರ ಹೋರಾಟದ ರೀತಿ ಬೇರೆ, ನಮ್ದೇ ಬೇರೆ ರೀತಿ. ಅವ್ರು ಎಲ್ಲಿ ಸಮಸ್ಯೆ ಆಗುತ್ತೆ ಆ ಸಂದರ್ಭದಲ್ಲಿ ನಾನು ಮಾತಾಡ್ತೀನಿ ಅನ್ನೋದು ತಮ್ಮ ಒಂದು ಅಭಿಪ್ರಾಯ.
ಮಾತಾಡಿದ್ದೀನಿ ಹೊರತು ವೈಯಕ್ತಿಕವಾಗಿ ನಾನು ಅವನೇನು ತೇಜೋವಧೆ ಮಾಡಿಲ್ಲ. ಅವರು ಕೆಲವೊಂದು ಇದು ವಿಚ ವಿಚಾರಗಳಿಗೆ ಅವರು ಮಾತಾಡೋ ರೀತಿಗಳೇ ನನಗೆ ಮನಸ್ಸು ಬೇಜಾರಾದಾಗ ಮಾತಾಡಿದ್ದೀನಿ ಹೊರತು ಅವ್ರು ಮಾತಾಡೋದು ಅವ್ರ ಹೋರಾಟ ಪ್ರತಿಯೊಂದು ಹೋರಾಟಕ್ಕೆ ನಾನೇನು ಮೂಗ್ದೂರ್ಸೋಂಥ ಕೆಲಸ ಇವತ್ತವರೆಗೂ ಮಾಡಿಲ್ಲ. ನೀವು ನೋಡಿರ್ಬೋದು.